ದೀಪಾವಳಿ ಹಬ್ಬವನ್ನು ಯಾಕೆ ಆಚರಿಸಲಾಗುತ್ತೆ, ಈ ಹಬ್ಬದಲ್ಲೇ ಯಾಕೆ ಪಟಾಕಿ ಹೊಡೆಯಲಾಗುತ್ತೆ ಮತ್ತು ಈ ಹಬ್ಬದಲ್ಲಿ ಯಾಕೆ ದೀಪ ಹಚ್ಚಲಾಗುತ್ತೆ, ಈ ದೀಪಾವಳಿ ಹಬ್ಬದ ಹಿಂದಿರುವ ಕಾರಣವೇನು, ಇದರ ಇತಿಹಾಸ ಏನು ಅಂತ ನೀವೇನಾದರೂ ಕೇಳಿದರೆ ದಿಗ್ಭ್ರಮೆ ಆಗ್ತೀರಾ. ಹಿರಣ್ಯಕಶ್ಯಪನೆಂಬ ಭಯಂಕರ ರಾಕ್ಷಸನಿದ್ದ. ಅವನು ಭೂದೇವಿಯನ್ನು ಅಪಹರಿಸಿ ಅವಳನ್ನು ಸಮುದ್ರದ ಆಳದಲ್ಲಿ ಬಂಧಿಸಿದ್ದ. ಆಗ ಭೂದೇವಿಯು ತನ್ನನ್ನು ಈ ರಾಕ್ಷಸನಿಂದ ಕಾಪಾಡು ಎಂದು ವಿಷ್ಣುವನ್ನು ಕೇಳಿಕೊಂಡಳು. ಆಗ ಮಹಾವಿಷ್ಣು ತಕ್ಷಣವೇ ಭೂಮಿಯನ್ನು ರಕ್ಷಿಸಲು ತನ್ನ ಮತ್ತೊಂದು ರೂಪವಾದ ವರಾಹ ರೂಪವನ್ನು ಪಡೆದು, ಅಂದರೆ ಬೃಹತ್ತಾದ ಹಂದಿಯ ರೂಪವನ್ನು ಪಡೆದು ಭೂಮಿಯನ್ನು ಕಾಪಾಡಲು ಸಮುದ್ರಕ್ಕೆ ಇಳಿಯುತ್ತಾನೆ. ಸಮುದ್ರದ ಆಳದಲ್ಲಿ ಹಿರಣ್ಯಕಶ್ಯಪನೆಂಬ ರಾಕ್ಷಸನ ವಿರುದ್ಧ ಯುದ್ಧವನ್ನು ಮಾಡಿ ಅವನನ್ನು ಅಂತ್ಯಗೊಳಿಸಿ ಭೂದೇವಿಯನ್ನು ಮೇಲಕ್ಕೆ ತಂದು ರಕ್ಷಿಸುತ್ತಾನೆ. ನಂತರ ಭೂದೇವಿಯು ವಿಷ್ಣುವಿನಿಂದ ಗರ್ಭವತಿಯಾಗುತ್ತಾಳೆ. ಇದರಿಂದ ಆ ಸಮಯದಲ್ಲಿ ವಿಷ್ಣುವಿಗೂ ಭೂದೇವಿಗೂ ಒಂದು ಮಗು ಜನಿಸುತ್ತದೆ. ಅವನೇ ನರಕಾಸುರ. ಭೂದೇವಿಯು ಮಹಾನ್ ವಿಷ್ಣುವಿನಿಂದ ತನ್ನ ಮಗನಿಗಾಗಿ ಪಡೆದ ವರದಿಂದ ಮಹಾನ್ ಶಕ್ತಿಶಾಲಿಯಾದನು. ಹಾಗೆ ನರಕಾಸುರನು ಕೂಡ ಕಠಿಣ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ವರವನ್ನು ಪಡೆದುಕೊಂಡು ಇನ್ನೂ ಶಕ್ತಿಶಾಲಿಯಾದನು. ಆದರೆ ಯಾವಾಗ ನರಕಾಸುರನು ಬಾಣಾಸುರನೆಂಬ ಮತ್ತೊಬ್ಬ ರಾಕ್ಷಸನ ಸಹವಾಸ ಮಾಡುತ್ತಾನೋ, ಭೂಮಿ ತಾಯಿಯ ಮಗನಾದ ನರಕಾಸುರ ಬಹಳಷ್ಟು ದುಷ್ಟನಾಗುತ್ತಾನೆ. ಇವನು ಪ್ರಾಗ್ಜ್ಯೋತಿಷ್ಪುರ ಎಂಬ ಸ್ಥಳದಲ್ಲಿ ವಾಸಿಸುತ್ತಿದ್ದ. ಇವನು ಎಷ್ಟು ಪರಾಕ್ರಮಿ ಎಂದರೆ ಇವನ ವಿರುದ್ಧವಾಗಿ ಯಾರೇ ನಿಂತರೂ ಅವರನ್ನು ತುಂಬ ಸುಲಭವಾಗಿ ಕೊಂದು ಹಾಕುತ್ತಿದ್ದ. ಹಾಗೆ ಅವನನ್ನು ಯಾರೂ ಕೂಡ ಕೊಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಅಷ್ಟು ಶಕ್ತಿಯನ್ನು ನರಕಾಸುರ ಹೊಂದಿದ್ದ. ಹೀಗೆ ಒಂದು ಬಾರಿ ನರಕಾಸುರನು ಭೂಲೋಕದಲ್ಲಿರುವ ಎಲ್ಲ ರಾಜರುಗಳ ವಿರುದ್ಧ ಯುದ್ಧ ಮಾಡಿ ಅವರ ರಾಜ್ಯಗಳನ್ನೇ ಕಸಿದುಕೊಂಡು ಅರಮನೆಯಲ್ಲಿರುವ ರಾಜಕನ್ಯೆಯರನ್ನು ಅಪಹರಿಸಿ ಗುಟ್ಟಾಗಿ ಕರೆತಂದು ತನ್ನ ಸಾಮ್ರಾಜ್ಯದಲ್ಲಿ ಅವರನ್ನು ಬಂಧಿಸಿಟ್ಟಿದ್ದನಂತೆ. ಅದರ ಜೊತೆಗೆ ದೇವಲೋಕದಲ್ಲಿದ್ದ ದೇವಕನ್ಯೆಯರನ್ನು ಅಪಹರಿಸಿದನಂತೆ. ಇದರಿಂದ ಇಂದ್ರನಿಗೂ ಕೂಡ ತೊಂದರೆ ಉಂಟಾಯಿತು. ಇಂದ್ರನೂ ಆ ರಾಕ್ಷಸನ ಮುಂದೆ ಸೋಲುತ್ತಾನೆ.
ಯಾಕೆಂದರೆ ನರಕಾಸುರನು ಅತಿ ಕಠೋರವಾದ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ಅಮರತ್ವದ, ಮರಣವೇ ಇಲ್ಲದಂಥ ಒಂದು ವಿಶಿಷ್ಟವಾದ ವರವನ್ನು ಪಡೆದಿರುತ್ತಾನೆ. ಆ ವರದ ಪ್ರಕಾರ ನರಕಾಸುರನನ್ನು ಕೇವಲ ಅವನ ತಾಯಿ ಮಾತ್ರ ಕೊಲ್ಲಬಹುದಾಗಿತ್ತು. ಇಂಥ ವರವನ್ನು ಪಡೆದ ನರಕಾಸುರ ತನ್ನನ್ನು ಕೊಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಎಲ್ಲರಿಗೂ ತೊಂದರೆ ಕೊಡುತ್ತಿದ್ದ. ಈ ರಾಕ್ಷಸನ ದುಷ್ಟವರ್ತನೆ ತಾಳಲಾರದೆ ಭೂಲೋಕದ ವಾಸಿಗಳು, ದೇವಾನುದೇವತೆಗಳು ಈ ರಾಕ್ಷಸನಿಂದ ರಕ್ಷಿಸು ಎಂದು ಶ್ರೀಕೃಷ್ಣನ ಪತ್ನಿಯಾದ ಸತ್ಯಭಾಮೆಯನ್ನು ಕೇಳಿಕೊಳ್ಳುತ್ತಾರೆ. ಇಲ್ಲಿ ಸತ್ಯಭಾಮೆಯು ಭೂಮಿ ತಾಯಿಯ ಮತ್ತೊಂದು ಅವತಾರವಾಗಿದ್ದಳು. ಆಗ ಸ್ತ್ರೀಯರೊಡನೆ ನರಕಾಸುರನ ವರ್ತನೆಯನ್ನು ಕೇಳಿ ಸತ್ಯಭಾಮೆ ಕೋಪಗೊಂಡಳು. ನರಕಾಸುರನ ವಿರುದ್ಧ ಯುದ್ಧ ಸಾರಿ ತನ್ನ ಪತಿಯಾದ ಶ್ರೀಕೃಷ್ಣನಿಗೆ ನರಕಾಸುರನ ದುಷ್ಟವರ್ತನೆಯ ವಿಚಾರಗಳನ್ನು ತಿಳಿಸಿದಳು. ಆಗ ಶ್ರೀಕೃಷ್ಣನು ಕೋಪಗೊಂಡು ತನ್ನ ಪತ್ನಿ ಸತ್ಯಭಾಮೆಯ ಜೊತೆ ಗರುಡ ಪರ್ವತವನ್ನು ಸವಾರಿ ಮಾಡುತ್ತಾ ನರಕಾಸುರನ ಸ್ಥಳವಾದ ಜ್ಯೋತಿಷ್ಪುರದ ಮೇಲೆ ದಾಳಿ ಮಾಡುತ್ತಾನೆ. ಆ ಯುದ್ಧ ತುಂಬ ಭಯಂಕರವಾಗಿತ್ತು. ಶ್ರೀಕೃಷ್ಣನ ನರಕಾಸುರನನ್ನು ಕೊಲ್ಲಲು ಸಾಕಷ್ಟು ಪ್ರಯತ್ನ ಮಾಡುತ್ತಾನೆ. ಆದರೆ ಶ್ರೀಕೃಷ್ಣನಿಗೆ ಕೊಲ್ಲಲು ಸಾಧ್ಯವಾಗಲಿಲ್ಲ. ಕೊನೆಗೆ ಆ ವರದ ಪ್ರಕಾರ ಸತ್ಯಭಾಮೆಯು ಅನೇಕ ಬಾಣಗಳನ್ನು ಬಿಟ್ಟು ನರಕಾಸುರನನ್ನು ಸಂಹರಿಸಿದಳು. ಅಂದಿನ ದಿನವನ್ನು ನರಕಾಸುರನು ಕಣ್ಮರೆಯಾದ ದಿನ ಮತ್ತು ರಾಕ್ಷಸನ ತೊಂದರೆಯಿಂದ ಮುಕ್ತಿಯಾದ್ದರಿಂದ ಆ ದಿನವನ್ನು ಹಬ್ಬದ ದಿನ ಎಂದು ದೀಪಾವಳಿಯನ್ನು ಹಚ್ಚಿ ಆಚರಿಸಲಾಗುತ್ತೆ. ದೀಪಾವಳಿಯನ್ನು ಆಚರಿಸಲು ಮತ್ತೊಂದು ಬಲವಾದ ಕಾರಣವಿದೆ. ವಿಷ್ಣುವಿನ 24 ಅವತಾರಗಳಲ್ಲಿ ಏಳನೇ ಅವತಾರವೇ ಶ್ರೀರಾಮದೇವ. ಶ್ರೀರಾಮದೇವನು 14 ವರ್ಷ ವನವಾಸ ಮಾಡಿ ರಾವಣನನ್ನು ಸಂಹಾರ ಮಾಡಿ ಸೀತಾಮಾತೆಯನ್ನು ಕರೆದುಕೊಂಡು ಅಯೋಧ್ಯೆಗೆ ಇದೇ ದಿನದಂದು ಬರುತ್ತಾನೆ. ಆದರೆ ಆ ದಿನ ಅಮಾವಾಸ್ಯೆಯಾದ ಕಾರಣ ಅಯೋಧ್ಯೆ ರಾಜ್ಯವೆಲ್ಲ ಕತ್ತಲೆಯಿಂದ ಕೂಡಿದ್ದರಿಂದ ಪ್ರಜೆಗಳು ಶ್ರೀರಾಮನಿಗೆ ಸ್ವಾಗತ ಕೋರಲು ಅಮಾವಾಸ್ಯೆಯ ಕತ್ತಲನ್ನು ಹೋಗಲಾಡಿಸಲು ಆ ದಿನ ದೀಪಗಳನ್ನು ಹಚ್ಚಿ ಸ್ವಾಗತ ಕೋರುತ್ತಾರೆ. ಹಬ್ಬದ ಸಂಭ್ರಮದಂತೆ ದೀಪಾವಳಿ ಹಬ್ಬ ಮಾಡಲಾಯಿತು.